ಎಲ್ಲರಿಗೂ ನಮಸ್ಕಾರ. ಏಕಲವ್ಯ ಶಾಲೆಗಳ ಏಳು ಸಾವಿರದ ಎರಡುನೂರ ಅರವತ್ತೇಳು ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆಯನ್ನು ಕರೆಯಲಾಗಿದೆ. ಇದರಲ್ಲಿ ಬೋಧಕರು ಮತ್ತು ಬೋಧಕೇತರ ಹುದ್ದೆಗಳ ಭರ್ತಿಗೆ ಅಧಿಸೂ ಅಧಿಸೂಚನೆಯನ್ನು ನೀಡಲಾಗಿದೆ ಕರೆಯಲಾಗಿದೆ. ಭಾರತ ಸರ್ಕಾರದ ಅಧೀನದಲ್ಲಿರುವ ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ಗಳಲ್ಲಿ ಖಾಲಿ ಇರುವಂಥ ಏಳು ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನು ಭರ್ತಿ ಮಾಡಲು ಅಧಿಸೂಚನೆ ಪ್ರಕಟಿಸಲಾಗಿದೆ. ಒಟ್ಟಾರೆಯಾಗಿ ಏಳು ಸಾವಿರಕ್ಕೂ ಹೆಚ್ಚಿನ ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆ ಕರೆಯಲಾಗಿದೆ. ಇದೊಂದು ಸುವರ್ಣ ಅವಕಾಶವೆಂದೇ ಭಾವಿಸಿ. ನೋಡಬೇಕಾದಾಗ ಪ್ರಿನ್ಸಿಪಲ್ ಹುದ್ದೆಗೆ ಎಪ್ಪತ್ತೆಂಟು ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಲಕ್ಷ ಒಂಬತ್ತು ಸಾವಿರದ ಎರಡುನೂರವರೆಗೆ. ಅದೇ ರೀತಿ ಪಿ ಜಿ ಟಿ ಟೀಚರ್ಸ್ಗೆ ನಲವತ್ತೇಳು ಸಾವಿರದ ಆರುನೂರಿಂದ ಒಂದು ಲಕ್ಷ ಐವತ್ತೊಂದು ಸಾವಿರದ ಒಂದುನೂರು. ಅದೇ ರೀತಿ ಟಿ ಜಿ ಟಿ ನಲವತ್ನಾಲ್ಕು ಸಾವಿರದ ಒಂಬತ್ನೂರಿಂದ ಒಂದು ಲಕ್ಷ ನಲವತ್ತೆರಡು ಸಾವಿರದ ನಾಲ್ಕುನೂರು ವೇತನ ಶ್ರೇಣಿ ಇರ್ತೈತಿ. ಅದೇ ರೀತಿ ಸ್ಟಾಫ್ ನರ್ಸ್ ಮತ್ತು ಹಾಸ್ಟೆಲ್ ವಾರ್ಡನ್ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರಿಂದ ತೊಂಬತ್ತೆರಡು ಸಾವಿರದ ಮುನ್ನೂರು ವೇತನ ಶ್ರೇಣಿ ಇರ್ತೈತಿ. ಅದೇ ರೀತಿ ಅಕೌಂಟೆಂಟ್ ಮೂವತ್ತೈದು ಸಾವಿರದ ನಾಲ್ಕುನೂರರಿಂದ ಒಂದು ಸಾವಿರದ ಹನ್ನೆರಡು ನೂರ ಒಂದು ಲಕ್ಷ ಹನ್ನೆರಡು ಸಾವಿರದ ನಾಲ್ಕುನೂರು ಇರ್ತೈತಿ. ಜೂನಿಯರ್ ಸೆಕ್ರೆಟರಿಯಲ್ ಅಸಿಸ್ಟೆಂಟ್ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರರಿಂದ ಅರವತ್ತ್ಮೂರು ಸಾವಿರದ ಎರಡುನೂರು ರೂಪಾಯಿವರೆಗೆ ಇರ್ತದೆ. ಲ್ಯಾಬ್ ಅಟೆಂಡೆಂಟ್ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬತ್ತು ವೇತನ ಶ್ರೇಣಿ ಇರ್ತೈತಿ. ನೋಡಬೇಕಾದಾಗ ಮೊದಲಿಗೆ ಪ್ರಿನ್ಸಿಪಲ್ ಪೋಸ್ಟ್ಗಾಗಿ ಸ್ನಾತಕೋತ್ತರ ಪದವಿ ಮುಗಿದಿರಬೇಕು. ಸ್ನಾತಕೋತ್ತರ ಪ ಸ್ನಾತಕೋತ್ತರ ಪದವಿ ಅಂತಂದರೆ master degree, M A, M S C, ಅದರ ಜೊತೆ ಬಿ ಎಡ್ ಪದವಿಯನ್ನು ಕೂಡ ಮುಗಿಸ್ಕೊಂಡಿರಬೇಕು. ಒಂಬತ್ತು ವರ್ಷ ಸೇವಾನುಭವ ಹೊಂದಿರಬೇಕು. ವಯಸ್ಸು ಮೂವತ್ತೈದು ವರ್ಷದೊಳಗೆ ಅವರು ವಯೋಮಿತಿ ಇರಬೇಕು. ಇದು ಪ್ರಿನ್ಸಿಪಲ್ ಪೋಸ್ಟ್ಗಿರುವಂಥ ಅರ್ಹತೆ. ಅದೇ ರೀತಿ hostel warden, staff nurse, accountant ಹುದ್ದೆಗಳಿಗೆ ಏನು ಅರ್ಹತೆಗಳಿರಬೇಕಂತ ನೋಡಿದಾಗ ಈ ಎರಡೂ ಹುದ್ದೆಗಳಿಗೆ ಮೂವತ್ತೈದು ವರ್ಷ ಒಳಗಿನವರು ಅರ್ಜಿ ಸಲ್ಲಿಸಬಹುದು. ನರ್ಸ್ ಹುದ್ದೆಗೆ ಬಿ ಎಸ್ ಸಿ ನರ್ಸಿಂಗ್ ಮತ್ತು ಅದೇ ರೀತಿ ಹಾಸ್ಟೆಲ್ ವಾರ್ಡನ್ ಹುದ್ದೆಗೆ ಪದವೀಧರರಿಂದ ಅರ್ಜಿ ನಿರೀಕ್ಷಿಲ ನಿರೀಕ್ಷಿಸಲಾಗಿದೆ. ಹಾಸ್ಟೆಲ್ ವಾರ್ಡನ್ಗೆ ಏನಂತಂದ್ರೆ ಆ ಪದವಿ ಮುಗಿದಿರಬೇಕು. ಅದೇ ರೀತಿ ನ ನರ್ಸಿಂಗ್ ನರ್ಸ್ ಹುದ್ದೆಗೆ ಬಿ ಎಸ್ ಸಿ ನರ್ಸಿಂಗ್ ಮುಗಿದಿರಬೇಕು. ಅಕೌಂಟೆಂಟ್ ಹುದ್ದೆಗೆ ಮೂವತ್ತು ವರ್ಷದೊಳಗಿನ ಕಾಮರ್ಸ್ನಲ್ಲಿ ಪದವಿ ಪೂರ್ಣಗೊಳಿಸಿರುವಂಥ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಇದು ಹಾಸ್ಟೆಲ್ ವಾರ್ಡನ್, ಸ್ಟಾಫ್ ನರ್ಸ್ ಮತ್ತು ಅಕೌಂಟೆಂಟ್ಗಳಿಗಿರುವಂಥ ಅರ್ಹತೆಗಳಾಗಿದೆ.
ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಮತ್ತು ಲ್ಯಾಬ್ ಅಟೆಂಡ್ ಅಟೆಂಡೆಂಟ್ ಇವ್ರಿಗೆ ಏನಂತಂದ್ರೆ ದ್ವಿತೀಯ ಪಿ ಯು ಸಿ ಅಂದ್ರೆ ಟ್ವೆಲ್ತ್ ಪಾಸ್ ಆಗಿರಬೇಕು ಮತ್ತು ಅವರು ಗರಿಷ್ಠ ವಯೋಮಿತಿ ಎಷ್ಟಂತಂದ್ರೆ ಮೂವತ್ತು ವರ್ಷ ಗರಿಷ್ಠ ವಯೋಮಿತಿ ಆಗಿರಬೇಕು. ಗರಿಷ್ಠ ಮೂವತ್ತು ವರ್ಷದೊಳಗಿನವ್ರು ಇರಬೇಕು. ಅಂದರೆ ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಮತ್ತು ಲ್ಯಾಬ್ ಅಟೆಂಡೆಂಟ್ ಇರುವಂಥ ಅರ್ಹತೆ ಆಗೈತಿದು. ಪ್ರಿನ್ಸಿಪಲ್ ಹುದ್ದೆ ಪೋಸ್ಟ್ಗೆ ಎಷ್ಟು ಫೀ ಐತೆ ಅಂದರೆ ಎರಡು ಸಾವಿರದ ಐದುನೂರು ಆನ್ಲೈನ್ ಅಪ್ಲಿಕೇಶನ್ ಭರ್ತಿ ಮಾಡಬೇಕು. ಅದೇ ರೀತಿ ಟಿ ಜಿ ಟಿ ಮತ್ತು ಪಿ ಜಿ ಟಿ ಹುದ್ದೆ ಆಕಾಂಕ್ಷಿಗಳು ಎರಡು ಸಾವಿರ ರೂಪಾಯಿ ಇದೆ. ಬೋಧಕೇತರ ಹುದ್ದೆಗಳಿಗೆ ಒಂದು ಸಾವಿರದ ಐದುನೂರು ಅರ್ಜಿ ಶುಲ್ಕ ಐತಿ. ಅದೇ ರೀತಿ ಎಸ್ ಸಿ ಎಸ್ ಟಿ ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಶುಲ್ಕದಿಂದ ಸಂಪೂರ್ಣ ವಿನಾಯಿತಿ ನೀಡಲಾಗಿದೆ. ನೋಡಿ, ಪ್ರಿನ್ಸಿಪಲ್ ಹುದ್ದೆ ಆಕಾಂಕ್ಷಿಗಳು ಎರಡು ಸಾವಿರದ ಐದುನೂರು ರೂಪಾಯಿ ಫೀ ಅರ್ಜಿ ಶುಲ್ಕ ಐತಿ. ಅದೇ ರೀತಿ ಟಿ ಜಿ ಟಿ ಮತ್ತು ಪಿ ಜಿ ಟಿ ಹುದ್ದೆ ಆಕಾಂಕ್ಷಿಗಳು ಎರಡು ಸಾವಿರ ರೂಪಾಯಿ ಐತಿ. ಬೋಧಕೇತರ ಹುದ್ದೆಗಳಿಗೆ ಒಂದು ಸಾವಿರದ ಐದುನೂರು ಐತಿ. ಅದೇ ರೀತಿ ಎಸ್ ಸಿ ಎಸ್ ಟಿ ಮತ್ತು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಏನೈತಿ ಅಂದ್ರೆ ಶುಲ್ಕದಿಂದ ಸಂಪೂರ್ಣವಾಗಿ ವಿನಾಯಿತಿ ನೀಡಲಾಗಿದೆ. ಕೊನೆಯ ದಿನಾಂಕ ಯಾವಾಗ ಅಂತಂದ್ರೆ ಅಕ್ಟೋಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಅಕ್ಟೋಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು. ಒಂದು ಇದರಲ್ಲಿ ಮಹತ್ವವಾಗಿ ಗಮನಿಸಬೇಕಾಗಿದ್ದು ಅಂಶಗಳು ಏನಂತಂದ್ರೆ ಇದು ಆನ್ಲೈನ್ ಪರೀಕ್ಷೆ ಮೂಲಕವೇ ಆಯ್ಕೆ ಮಾಡ್ತಾರೆ. ಆನ್ಲೈನ್ ಪರೀಕ್ಷೆ ಇರ್ತೈತಿ. ಅದೇ ರೀತಿ ಕರ್ನಾಟಕ ಸೇರಿದಂತೆ ವಿವಿಧೆಡೆ ಪರೀಕ್ಷೆ ಕೇಂದ್ರಗಳಿದಾವು. ಆಯಾ ಹುದ್ದೆಗೆ ಅನುಸಾರವಾದ ಬೇರೆ ಬೇರೆ ಪಠ್ಯಕ್ರಮ ಐತಿ. ವಿಭಿನ್ನ ನೇಮಕಾತಿ ಪ್ರಕ್ರಿಯೆ ಕೂಡ ಐತಿ. ರಾಜ್ಯದ ಇ ಎಂ ಆರ್ ಎಸ್ ಶಾಲೆಗಳಲ್ಲಿಯೂ ನೇಮಕಾತಿ ಐತಿ. ಯಾವುದೇ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದರೂ ನಿಗದಿತ ವಿದ್ಯಾರ್ಹತೆಯಲ್ಲಿ ಕನಿಷ್ಠ ಎಷ್ಟಂದ್ರೆ ಐವತ್ತು ಪರ್ಸೆಂಟ್ ಅಂಕಗಳನ್ನು ಕಡ್ಡಾಯವಾಗಿ ಪಡೆದಿರ ಪಡೆದಿರಬೇಕಂತೇಳಿ ಇದರಲ್ಲಿ ಸೂಚನೆ ನೀಡಲಾಗಿದೆ. ಅದೇ ನೋಡ್ರಿ, ಮೊದಲಿಗೆ ಗಮನಿಸಬೇಕಾದ ಆನ್ಲೈನ್ ಪರೀಕ್ಷೆ ಐತಿದು. ಕರ್ನಾಟಕ ಸೇರಿದಂತೆ ಎಲ್ಲ ಕಡೆ ವಿವಿಧ ಏನದ ಪರೀಕ್ಷೆ ಕೇಂದ್ರ, ಎಕ್ಸಾಮ್ ಸೆಂಟರ್ಸ್ ಅದಾವು. ಅದೇ ರೀತಿ ಬೇರೆ ಬೇರೆ ಹುದ್ದೆಗಳಿಗೆ ಅನುಗುಣವಾಗಿ ಸಿಲೆಬಸ್ ಕೂಡ ಬೇರೆ ಐತಿ. ಆಮೇಲೆ ನೇಮಕಾತಿ ಆಗುವಂಥ ಪ್ರಕ್ರಿಯೆಯು ಕೂಡ ಬೇರೆ ಐತಿ. ರಾಜ್ಯದಲ್ಲಿರುವಂಥ ಏಕಲವ್ಯ ಶಾಲೆಗಳಲ್ಲಿಯೂ ಕೂಡ ನೇಮಕಾತಿ ಐತಿ. ಅದೇ ರೀತಿ ಯಾವುದೇ ಹುದ್ದೆಗೆ ನೀವು ಪ್ರಿನ್ಸಿಪಲ್ ಪೋಸ್ಟ್ ಆಗಿರ್ಬೋದು ಅಥವಾ T G T, P G T, hostel ವಾರ್ಡನ್ನ, staff nurse, ಇವು ಯಾವುದೇ ಅಕೌಂಟೆಂಟ್ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಕನಿಷ್ಠ ವಿದ್ಯೆ ನಿಗದಿತ ವಿದ್ಯಾರ್ಹತೆಯಲ್ಲಿ ನೀವು ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳನ್ನ ಕಂಪಲ್ಸರಿಯಾಗಿ ಪಡ್ಕೊಂಡೇ ಇರ್ ಪರ್ ಪಡ್ಕೊಂಡಿರಬೇಕು.
Post graduate teacher English, Hindi, economics, ಇನ್ನು ಪ್ರಾದೇಶಿಕ ಭಾಷೆ ಭಾಷೆಗಳಾಗಿರ್ಬೋದು, physics, chemistry, mathematics, botany, history, geography, commerce ವಿಷಯಗಳಲ್ಲಿ ಪಿ ಜಿ ಟಿ ನೇಮಕಾತಿ ನಡೆಯಲಾಗಿದೆ. ಅದೇ ರೀತಿ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಟಿ ಜಿ ಟಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವವರು ಎಂ ಎಸ್ ಸಿ ಅಥವಾ ಎಂ ಟೆಕ್ ವ್ಯಾಸಂಗ ಮಾಡಿರಬೇಕು. ನಲವತ್ತು ವರ್ಷದೊಳಗಿನ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ಐತಿ. ಟಿ ಜಿ ಟಿ ಹುದ್ದೆಗಳಿಗೆ ಪದವಿ ಮತ್ತು ಬಿ ಎಡ್ ಪದವೀಧರರು ಪ್ರಯತ್ನಿಸಬಹುದು ಅಂತ ಹೇಳಿದ್ದಾರೆ. ಅಲ್ಲಿ ವಯಸ್ಸಿನ ಗರಿಷ್ಠ ಮಿತಿ ಎಷ್ಟೈತೆ ಅಂದ್ರೆ ಮೂವತ್ತೈದು ವರ್ಷ ಐತಿ. ಅದೇ ರೀತಿ ಹಾಸ್ಟೆಲ್ ಮತ್ತು ಹಾಸ್ಟೆಲ್ ವಾರ್ಡನ್, ಸ್ಟಾಫ್ ನರ್ಸ್, ಅಕೌಂಟೆಂಟ್ಗಳಿಗೆ ಈ ಎರಡು ಹುದ್ದೆಗಳಿಗೆ ಮೂವತ್ತೈದು ವರ್ಷದೊಳಗಿನವರು ಅರ್ಜಿ ಸಲ್ಲಿಸಬಹುದಾಗಿದೆ. ನರ್ಸ್ ಹುದ್ದೆಗೆ ಬಿ ಎಸ್ ಸಿ ನರ್ಸಿಂಗ್ ಮತ್ತು ಹಾಸ್ಟೆಲ್ ವಾರ್ಡನ್ ಹುದ್ದೆಗೆ ಪದವೀಧರರಿಂದ ಅರ್ಜಿಗಳನ್ನ ನಿರೀಕ್ಷಿಸಲಾಗಿದೆ ಎಂದರು. ಅಕೌಂಟೆಂಟ್ ಹುದ್ದೆಗೆ ಮೂವತ್ತು ವರ್ಷದೊಳಗಿನ ಕಾಮರ್ಸ್ನಲ್ಲಿ ಪದವಿ ಪೂರ್ಣಗೊಳಿಸಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ ಎಂದರು. ಅದೇ ರೀತಿ ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಮತ್ತು ಲ್ಯಾಬ್ ಅಟೆಂಡೆಂಟ್ನಲ್ಲಿ ಅಟೆಂಡೆಂಟ್ ಆಗಬೇಕಂದ್ರೆ ದ್ವಿತೀಯ ಪಿ ಯು ಸಿ ಅಂದರೆ ಟ್ವೆಲ್ತ್ ಕಂಪಲ್ಸರಿ ಪಾಸ್ ಆಗಿರಲೇಬೇಕು. ಅಂತಂದ್ರೆ ಅರ್ಜಿ ಸಲ್ಲಿಸಲಿಕ್ಕೆ ಇನ್ನೂ ಅಕ್ಟೋಬರ್ ಕೊನೆಯ ದಿನಾಂಕ ಅಕ್ಟೋಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗೈತಿ. ಅಲ್ಲಿವರೆಗೂ ನೀವು ಎಲ್ಲ ದಾಖಲಾತಿಗಳನ್ನು ಸರಿಪಡಿಸಿಕೊಂಡು ಆನ್ಲೈನ್ನಲ್ಲಿ ಅಪ್ಲಿಕೇಶನನ್ನು ತುಂಬಿ ಮತ್ತು ಅಧಿಸೂಚನೆಯನ್ನು ಸಂಪೂರ್ಣವಾಗಿ ಓದಿಕೊಂಡು ಮತ್ತು ಭರ್ತಿ ಮಾಡುವಾಗ ನಿಮ್ಮೆಲ್ಲ ಮೂಲ ದಾಖಲಾತಿಗಳನ್ನು ಮೂಲ ದಾಖಲಾತಿಯೊಂದಿಗೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಅದೇ ರೀತಿ ಏನಂತಂದ್ರೆ, ಯಾವುದೇ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದರೂ ನಿಗದಿತ ವಿದ್ಯಾರ್ಹತೆಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕವನ್ನು ಪಡೆಯುವುದು ಕಡ್ಡಾಯ ಅಂತಲೇ ಹೇಳ್ಯಾನು. ಅದೇ ರೀತಿ ಆಯಾ ಹುದ್ದೆಗನುಸಾರವಾಗಿ ವಿವಿಧ ಪಠ್ಯಕ್ರಮ ಮತ್ತು ವಿಭಿನ್ನ ನೇಮಕಾತಿ ಪ್ರಕ್ರಿಯೆ ಇರ್ತೈತಿ ಅಂತ ಹೇಳಿದನು. ಆನ್ಲೈನ್ ಮೂಲಕ ಪರೀಕ್ಷೆ ಇರ್ತೈತಿ, ಇದು ಆಫ್ಲೈನ್ ಅಲ್ಲ, ಆನ್ಲೈನ್ ಮೂಲಕ ನಡೆಯುವಂಥ ಒಂದು ಪರೀಕ್ಷೆ ಆಗೈತಿ. ಆದ್ದರಿಂದ ಸರಿಯಾಗಿ ಅಧಿಸೂಚನೆಯನ್ನು ಗಮನಿಸಿ, ಸರಿಯಾಗಿ ಓದಿಕೊಂಡು ಈ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ.